ಕಳ್ಳಿ ಕಣ್ಣು ಹಿಡಿದ್ಬಿಟ್ರು. ನನಗೆ ಕನ್ನಡದಲ್ಲಿ ಇನ್ನೊಂದ್ಸತಿ ನೋಡಬೇಕು. ಟಿಕೆಟೇ ಸಿಕ್ಕಿಲ್ಲ ಆಯಿತಾ, ಅದು ಕೇರಳದಲ್ಲಿ. ಸರ್ಪ್ರೈಸ್ ಸ್ವಲ್ಪ ಮೋಸ ಹೋಯಿತು. ಇದ್ರ ಜೊತೆಗೆ ಮುದ್ದೆ ಇದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು. Wow, it's amazing. ಮಳೆ ಶುರು ಆಯಿತು, ಬನ್ನಿ ಹೋಗೋಣ. ಇಲ್ಲಿಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ, ಅಲ್ಲಿ ಹೇಗಿದೆ ಅಂತ. ಮೂವಿ ಮಾತ್ರ ಸಕ್ಕದಾಗಿದೆ, ಎಲ್ಲರೂ ಹೋಗಿ ನೋಡಿ. Thank you ಚೇಟ. ಮೇನ್ ಕತೆನೇ ಅರ್ಥ ಆಗಿಲ್ಲ, ಕತೆನೇ ಅರ್ಥ ಆಗಿಲ್ಲ ಅಂದರೆ ಚೆನ್ನಾಗಿದ್ರೆ ನಾನು ನಿಮಗೆ ರೆಸಿಪಿನ ಹೇಳ್ಕೊಡ್ತೀನಿ. ಫಸ್ಟ್ ಟೈಮ್ ಫೈವ್ ಜಿ ನಮ್ಮ ಫ್ಯಾಮ್ಲಿಗೆ ಬರ್ತಿರೋದು. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಈ ವ್ಲಾಗ್ ಏನಂತ ಹೇಳಿ ನನ್ನ ತಮ್ಮನೇಲಿಂದಾನೇ ಸ್ವಲ್ಪ ಐಡಿಯಾಸ್ ನಿಮಗೆ ಸಿಕ್ಕಿರುತ್ತೆ. ಎಸ್, ಇವತ್ತು ನಮ್ಮ ಅತ್ತೆಗೊಂದು ಸರ್ಪ್ರೈಸ್ ಗಿಫ್ಟ್ನ ಪ್ಲ್ಯಾನ್ ಮಾಡಿದ್ದೀವಿ. ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ, ಯಾವುದೇ ಐಡಿಯಾ ಇಲ್ಲ ಅಂತ ಅನ್ಕೋತೀನಿ. ಬಟ್ ಕಂಡು ಹಿಡಿದ್ಬಿಡ್ತಾರೆ, ನೋಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಬಟ್ ಏನಂತ ಹೇಳಿಬಿಟ್ಟು ಅದು ಬಂದಾದಮೇಲೆ ನಿಮಗೆ ನಾನು ತೋರಿಸ್ತೀನಿ. ಅದಾದಮೇಲೆ ನನಗೆ ಒಂದು ಕಾಂತಾರ ಮೂವಿಗೆ ಹೋಗೋದಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಕಾಂತಾರ ಮೂವಿ ರಿಲೀಸ್ ಆಗಿ ತುಂಬ ದಿನಗಳಾಯಿತು. ಬಟ್ ಇದುವರೆಗೆ ನಾನು ಹೋಗಿಲ್ಲ, ಯಾಕಂದರೆ ನನಗೆ ಟಿಕೆಟೇ ಸಿಕ್ಕಿಲ್ಲ ಆಯಿತಾ, ಅದು ಕೇರಳದಲ್ಲಿ. ಸೊ ಇದುವರೆಗೆ ಟಿಕೆಟ್ ನನಗೆ ಸಿಕ್ಕಿಲ್ಲ. ಇಲ್ಲಿ ಅಂತೂ ಮೂವಿ ಸಖತ್ತಾಗಿ ಓಡ್ತಾ ಇದೆ ಕಾಂತಾರಲ್ಲಿ, ಎಲ್ಲನೂ ಹೌಸ್ಫುಲ್ ಹೌಸ್ಫುಲ್ ಅಂತ ತುಂಬ ಚೆನ್ನಾಗಿ ರಿವ್ಯೂಸ್ ಎಲ್ಲ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತೆ. ಹಾಗಾಗಿ ನಾನು ಇವತ್ತು ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಈವ್ನಿಂಗ್ ಹೋಗಬೇಕು. ಮತ್ತು ನಾನು ಬೆಳಗ್ಗೆ ಎದ್ದಿದ್ದೆ ಒಂದು ಏಳು ಗಂಟೆಗೆ ಎದ್ದು ಮಾರ್ಕೆಟ್ ಹೋಗಿ ತಲೆ ಮಾಂಸ ತಂದು ನಾಟಿ ಸ್ಟೈಲ್ ತಲೆ ಮಾಂಸನ ಪ್ರಿಪೇರ್ ಮಾಡ್ತಿದ್ದೀನಿ. ತುಂಬ ದಿನ ಆಯಿತು ತಿಂದು. ಸೊ ಹಾಗಾಗಿ ಓ ಮೈ ಗಾಡ್, ಮಳೆ ಶುರು ಆಯಿತು ಗೈಸ್. ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ನೋಡಿ ಮಳೆ ಶುರು ಆಯಿತು, ಬನ್ನಿ ಹೋಗೋಣ. ಇಲ್ಲಿಂದರೆ ಇಲ್ಲ ಬಿಡ್ತೀನಿ, ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ, ಅಲ್ಲಿ ಹೇಗಿದೆ ಅಂತ ಹೇಳಿ. ಗಾಯ್ಸ್, ಮಳೆ ಶುರು ಆಯಿತು ನೋಡಿ. ಸೊ ಗೈಸ್, ನಾನೇ ಪ್ರಿಪೇರ್ ಮಾಡಿದಂತಹ ಮಟನ್ ತಲೆ ಕರಿನ ತಿಂತಾ ಇದ್ದೀನಿ. ಹೇಗಿದೆ ಅಂತ ನಿಮಗೆ ಹೇಳ್ತೀನಿ. ತುಂಬ ದಿನದ ನಂತರ ನಾನು ತಿಂತಾ ಇದ್ದೀನಿ. ಕರ್ನಾಟಕದಲ್ಲಿರುವಂತಹ ಒಂದು ನಾಟಿ ಸ್ಟೈಲ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ತಿನ್ನೋಣ ಬನ್ನಿ. ಇದ್ರ ಜೊತೆಗೆ ಮುದ್ದೆ ಇದ್ದರೆ ತುಂಬ ಚೆನ್ನಾಗಿರ್ತಾ ಇತ್ತು. ಬಟ್ ನನಗೊಬ್ಳಿಗೆ ಮುದ್ದೆ ಮಾಡೋಕ್ಕೆ ಬರೋದಿಲ್ಲ, ಒಬ್ಳಿಗೆ ಯಾರಿಗಾದ್ರೂ ಹೆಲ್ಪ್ ಮಾಡಿದ್ರೆ ಮಾಡ್ತೀನಿ. ಸೊ ಹಾಗಾಗಿ ಮುದ್ದೆ ಮಾಡಿಲ್ಲ. ಪ್ಲೇನ್ ರೈಸ್ ಬೇಡ, ಏನಾದರೂ ಒಂಥರ ಫ್ಲೇವರ್ಡ್ ರೈಸ್ ಇರಲಿ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಜೀರಾ ರೈಸ್ನ ಟ್ರೈ ಮಾಡಿದೆ. ಸೊ ಜೀರಾ ರೈಸ್ ಅಂದರೆ ಎಕ್ಸಾಕ್ಟ್ಲಿ ಅದೇ ಥರ ಅಲ್ಲ, ನನ್ನದೇ ಆದ ರೆಸಿಪಿನ ಇದೆಲ್ಲನೂ. ಸೊ ಚೆನ್ನಾಗಿದ್ದರೆ ನಾನು ನಿಮಗೆ ರೆಸಿಪಿನ ಹೇಳ್ಕೊಡ್ತೀನಿ, ಚೆನ್ನಾಗಿಲ್ಲ ಅಂದರೆ ಇನ್ನೊಂದು ಸತಿ ಟ್ರೈ ಮಾಡಿಬಿಟ್ಟು ಚೆನ್ನಾಗಿದ್ದರೆ ತಿರ್ಗಾ ಹೇಳ್ಕೊಡ್ತೀನಿ, ಓಕೆನಾ? ಸೊ ತಿನ್ನೋಣ ಬನ್ನಿ. ಮ್ಯಾಚ್ ಆಗ್ತಾಯಿದೆ ತುಂಬ ಚೆನ್ನಾಗಿ, ಎರಡು ಬ್ಯಾಲೆನ್ಸ್ ಆಗ್ತಾಯಿದೆ. ಸೊ ಚೆನ್ನಾಗಿದೆ ಟೇಸ್ಟು. ಮಟನಲ್ಲಿ ತುಂಬ ಚೆನ್ನಾಗಿ ಬೆಂದಿದೆ, ತುಂಬಾ ಸಾಫ್ಟ್ ಸಾಫ್ಟ್ ಆಗಿದೆ ನೋಡಿ, ತುಂಬಾ ಸಾಫ್ಟಾಗಿ ಬೆಂದಿದೆ. ನೀವು ಅಂದ್ಕೊಂಡಿರ್ಬೋದು ನಾನೇ ಮಾಡಿಬಿಟ್ಟು ಹೊಗಳಿಗೋಸ್ಕರ ಮಾಡ್ತಿದ್ದೀನಿ, ನಾನು ಹೇಳ್ತಾ ಇದ್ದೀನಿ ಅಂತ. ಅಲ್ಲ, ಆ ಥರ ಅಂದ್ಕೋಬೇಡಿ. ಚೆನ್ನಾಗಿದೆ, ಅಷ್ಟು ಖಾರ ಇಲ್ಲ. ಕೆಲವೊಬ್ಬರು ಖಾರ ಇಷ್ಟಪಡೋರಿಗೆ ಇನ್ನೊಂದು ಸ್ವಲ್ಪ ಖಾರ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಆ್ಯಕ್ಚುಲಿ ತುಂಬ ದಿನದಿಂದ ತಿನ್ಬೇಕಂತ ತಿನ್ಬೇಕಂತ ಆಸೆ ಬರ್ತಾಯಿತ್ತು. ಸೊ ಟೈಮ್ ಸಿಕ್ತು. Keep it up. ನಾನು ಕೂಡ ಒಳ್ಳೆ ಶೆಫ್ ಅಂತ ಹೇಳ್ಬೋದು. ಎಸ್, ಹಾಗೆ ಊಟ ಆಯಿತು. ಆ್ಯಕ್ಚುಲಿ ನನಗೆ ಅನ್ನಿಸ್ತು ಗೊತ್ತಾ, ಈ ರೈಸ್ಗಿಂತ ಜಾಸ್ತಿ ಅಂದರೆ ಮುದ್ದೆ ಜೊತೆ ತುಂಬ ಜನ ಚೆನ್ನಾಗಿ ಹೋಗುತ್ತೆ ನನ್ನ ಅಭಿಪ್ರಾಯ ಪ್ರಕಾರ. ಸೊ ನಂಗೆ ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಫುಲ್ ಆಯಿತು, ಹೋಗ್ತಾ ಇಲ್ಲ. ನೈಸ್, ಮಟನ್ ಎಲ್ಲ ಖಾಲಿಯಾಗಿದೆ ನೋಡಿ. ಅದಕ್ಕಿಂತ ಜಾಸ್ತಿ ಅಂದರೆ ಬೋನೇ ಇತ್ತು ಅದರಲ್ಲಿ, ಆಯಿತಾ. ಸೊ ಜಾಸ್ತಿ ಮಟನ್ನು ತಿಂದು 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 ನಾ ಫ್ಯಾಟ್ ಆಗ್ತೀನಿ ಹೊರತು, ಯಾಕಂದರೆ ಸಿಕ್ಕಾಪಟ್ಟೆ ಫ್ಯಾಟ್ ಅಲ್ವಾ. ಸೊ ಯಾವಾಗಾದ್ರೂ ಒಂದ್ಸತಿ ತಿನ್ನೋದು ಒಳ್ಳೆಯದು, ಯಾವಾಗ ಯಾವಾಗ ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಯಾ ಫಿನಿಶ್ ಗೈಸ್. ನಾವೀಗ ನಾನು ಮೂವಿಗೆ ಹೋಗೋದಿದೆ, ಟೈಮ್ ಆಯಿತು. Let's get ready. Yellow yellow dirty fellow ಅನ್ನೋ ಥರ ಎಲ್ಲೋ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. And this is my final look. ಹೇಗೆ ಕಾಣ್ತಾ ಇದ್ದೀನಿ ಅಂತ ಹೇಳಿ, ಓಕೆನಾ? ಹಾಗೆ ನಾಲ್ಕು ಗಂಟೆ ಆಗ್ತಾ ಬಂತು. ಈಗ ನಾನು ಮೂವಿಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಒಂದು ಹತ್ತಿರದಲ್ಲಿ ಮಾಲ್ ಇದೆ, ಸೊ ಅಲ್ಲೇ ಒಂದು ಮೂವಿ ಇರೋದು. ಸೊ ಬನ್ನಿ ಹೋಗೋಣ. ಲೈನಿಗೆ ಫ್ಲ್ಯಾಗ್ ನೋಡಿ, ಕಲ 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 ಫುಲ್ ಎಲ್ಲೋ ಫ್ಲ್ಯಾಗ್ ಎಷ್ಟು ಚಂದ ಕಾಣ್ತಾ ಐತೆ. ಎಲ್ಲಿ ನೋಡಿದ್ರು ರೋಡ್ ಉದ್ದಕ್ಕೂ ಬರೀ ಗೋಲ್ಡ್ ಅಂಗಡಿಗಳೇ ಇದ್ದಾವೆ. ಗೋಲ್ಡಿನ ಪ್ರೈಸ್ ನಿಮಗೆ ಗೊತ್ತೇ ಇದೆ, ಚಿನ್ನದ ಬೆಲೆ ಏರ್ತಾನೆ ಇದೆ ಏರ್ತಾನೆ ಇದೆ. ಅಂಗಡಿಗಳು ನೋಡೋಕೆ ಚಂದ, ಒಳಗೆ ಕಾಲಿಡೋಕ್ಕಾಗ್ತಿಲ್ಲ, ಆ ಥರ ಪ್ರೈಸ್ ಆಗಿದೆ. ಎಂಥ ಕಾಲ ಬಂದ್ಬಿಡ್ತಲ್ವ. ಸೊ ಹಾಗೆ ನಾನು ಆರ್ ಪಿ ಮಾಲಿಗೆ ರೀಚ್ ಆಗಿಬಿಟ್ಟೆ ಗೈಸ್. ಒಳಗಡೆ ಅಂತೂ ಕ್ಯಾಮ್ರಾ ಅಲೋವ್ ಇಲ್ಲ. ಸೊ ಒಳಗೆ ಹೋದ್ಮೇಲೆ ನಾನು ಫೋನಲ್ಲೇ ಶೂಟ್ ಮಾಡ್ತೀನಿ. ಎಷ್ಟು ಚಂದ ಕ್ಲಾರಿಟಿ ಬರುತ್ತೆ ನನಗೆ ಗೊತ್ತಿಲ್ಲ. ಆದಷ್ಟು ಬೇಗ ಫೋನ್ ತೊಗೊಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ದುಡ್ಡಿಲ್ಲ. ಸೊ ನೋಡಬೇಕು.
ನೋಡಿದ್ರು ಇಲ್ಲ ಇಲ್ಲ ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಲೇಟಾಗಿ ಹೋಯಿತು ಗೈಸ್, ನಾ ಬರೋಷ್ಟರಲ್ಲಿ ಮೂವಿ ಶುರು ಆಗಿಬಿಟ್ಟಿದೆ ಅನಿಸುತ್ತೆ. ನೋಡಿ ಈಗ ಕೆಲವರು ಓಡ್ ಹೋಗ್ತಿದ್ದಾರೆ ನೋಡಿ ಒಳಗಡೆ. ಒಳಗೆ ಹೋದ್ಮೇಲೆ ನೋಡಬೇಕು, ಯಾರೂ ಇಲ್ಲ, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಬನ್ನಿ ಬನ್ನಿ ಹೋಗ್ಬರೋಣ, ನೋಡಿಕೊಂಡು ಬರೋಣ ಬನ್ನಿ. ಸೊ ಹಾಗೆ ನನ್ನ ಮೂವಿ ಎಲ್ಲ ನೋಡಾಯಿತು, ಸಾಕಾಗಿತ್ತು. ಹಾಗೆ ನೋಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇಲ್ಲೇನಿದೆಲ್ಲ ಗೇಮ್ ಎಲ್ಲ ಶುರುವಾಗಿದ್ದು, ಇದೆಲ್ಲ ರೀಸೆಂಟ್ಲಿ ಶುರುವಾಗಿದ್ದಿದೆಲ್ಲ ಸ್ಟಾರ್ಟ್ ಆಗಿದೆ, ಅವಾಗಿರಲಿಲ್ಲ. ಸೊ ನೋಡಬೇಕು, ಇದೇನು ಒಂದು ಚಿಕ್ಕದಾದ ಅಂತ ಮಾಲು. ಕೆಳಗೆ ಬಂದಿದ್ದೀನಿ ನಾನು, ಒಂದು ತಿನ್ನೋಣ ಅಂತ ಹೇಳಿಬಿಟ್ಟು. ಸೊ ನನಗೆ ಅಷ್ಟು ಹೊಟ್ಟೆ ಹಸಿವಿಲ್ಲ, ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ನ ಆರ್ಡ್ರ್ ಮಾಡಿ ಐಸ್ ಕ್ರೀಮ್ನ ತಿಂತಾ ಇದ್ದೀನಿ. ಸೊ ಮಾಲಿಗೆ ಬಂದಾದಮೇಲೆ ಸುಮ್ಮನೆ ಹೋಗೋಕ್ಕಾಗಲ್ಲ ನನಗಂತೂ. ಸೊ ಇಲ್ಲಿ ಟ್ರೆಂಡ್ಸ್ ಹಂಗೆ ಇದು ಇತ್ತು. ಸೊ ಅಲ್ಲಿ ಹೋಗಿಬಿಟ್ಟು ನೋಡ್ಕೊಂಬರೋಣ, ಯಾವುದಾದ್ರೂ ಹೊಸ ಕಲೆಕ್ಷನ್ ಬಂದಿದೆಯಾ ಅಂತ ಹೇಳ್ಬಿಟ್ಟು ನೋಡೋಕ್ಕಂತ ಬಂದಿದ್ದೀನಿ. ಯಾವುದೂ ಆ ಥರ ಅನಿಸಿಲ್ಲ. ಓಕೆ, ಇದೆಲ್ಲ ಹಳೇದೇ ಈ ಥರ ಲುಕ್ ಅಂತ ಅನಿಸ್ತಾ ಇತ್ತು. ಸೊ ಹಾಗೆಲ್ಲ ನೋಡಿಕೊಂಡು ನೋಡಿ ಹೊರಗಡೆ ಹೋಗ್ತಾ ಇದ್ದೀನಿ. ಮಳೆ ಬರ್ತಾ ಇದೆ, ನೀವು ನೋಡ್ಬೋದು ಹೊರಗಡೆ. ಎಸ್, ಹಾಗೆ ನಾನು ಕಾಂತಾರ ಮೂವಿನ ನೋಡಿ ಬಂದೆ. ಮೂವಿ ಮಾತ್ರ ಸಕ್ಕದಾಗಿದೆ, ಎಲ್ಲರೂ ಹೋಗಿ ನೋಡಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ರಿಷಬ್ ಶೆಟ್ಟಿದು ಆ್ಯಕ್ಟಿಂಗ್ ಮಾತ್ರ ವಾವ್, it's amazing. ತುಂಬಾ ತುಂಬಾ ಚೆನ್ನಾಗಿತ್ತು. ಮತ್ತು ನನಗೆ ಎಲ್ಲಕ್ಕಿಂತ ಇಷ್ಟ ಆಗಿದೆ ಆ ಪ್ಲೇಸ್ ಆಗಿರ್ಬೋದು, ಅವ್ರು ಶೂಟ್ ಮಾಡಿದಂಥ ಲೊಕೇಶನ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನನಗೆ ಇಲ್ಲಿ ಮತ್ತು ಕೇರಳದಲ್ಲಿ ಜೈರಾಮ್ ಅಂತ ಒಬ್ಬರು ಹೀರೋ ಇದ್ದಾರೆ, ಅವರು ಕೂಡ ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವ್ರ ಆ್ಯಕ್ಟಿಂಗ್ ಅಂದರೆ ಹಳೇ ಮೂವೀಸೆಲ್ಲ ನೋಡಿದ್ದೀನಿ ಅವ್ರದ್ದು ನಾನು ಮಲಯಾಳಮಲ್ಲಿ. ಸೊ ಅವ್ರದ್ದು ಈ ವೇಷದಲ್ಲಿ ನೋಡಲಿಕ್ಕೆ ಮಾತ್ರ ಓ ಈ ಥರ ಒಂದು ವೇಷ ಇನ್ನೂವರೆಗೆ ನಾನು ನೋಡಿಲ್ಲ ಅವರಿಗೆ. ಅವರು ಮಾತ್ರ ಸಾಕಾಗಿ ಆ್ಯಕ್ಟ್ ಮಾಡಿ ನಂಗೆ ತುಂಬಾ ಇಷ್ಟ ಆದರು ಅವರು. ಹಾಗೆ ಹೀರೋಯಿನ್ ರುಕ್ಮಣಿನಾ ರುಕ್ಮಣಿ ಅನಿಸುತ್ತೆ, ಅವ್ರದ್ದು ಆ್ಯಕ್ಟಿಂಗ್ ಸಹ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಮೂವಿ ತುಂಬಾ ಚೆನ್ನಾಗಿದೆ. ನಿನಗೆ ಅರ್ಥ ಆಯ್ತಾ ಅಂತ ಕೇಳೋದಾದರೆ ಕಂಪ್ಲೀಟಾಗಿ ಅರ್ಥ ಆಗಿಲ್ಲ ನಿಜ ಹೇಳ್ಬೇಕಂದ್ರೆ. ಅದು ಮಲಯಾಳಂ ಆಗಿರೋದ್ರಿಂದ ನನಗೆ ಕನ್ನಡದಲ್ಲಿ ಇನ್ನೊಂದು ಸತಿ ನೋಡಬೇಕು. ಯಾವಾಗ ಬರುತ್ತೆ ಗೊತ್ತಿಲ್ಲ. ಟಿ ವಿಲಿ ಬರೋಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಯಾವಾಗ ಬರುತ್ತೆ ಗೊತ್ತಿಲ್ಲ, ನೋಡಬೇಕು. ಬಂದಾಗ ನಾನು ಟಿ ವಿಲಿ ನೋಡ್ತೀನಿ. ಸೊ ನನಗೆ ಆಲ್ಮೋಸ್ಟ್ ಅರ್ಥ ಆಯಿತು, ಇಲ್ಲ ಅಂತಲ್ಲ, ಅರ್ಥ ಆಯಿತು, ಓವರಾಲ್ ಅರ್ಥ ಆಯಿತು. ಲಾಸ್ಟ್ ಆ ಮೇನ್ ಕತೆನೇ ಅರ್ಥ ಆಗಿಲ್ಲ. ಕತೆನೇ ಅರ್ಥ ಆಗಿಲ್ಲ ಅಂದರೆ ನಿಮಗೆಲ್ಲರೂ ನಗು ಬರ್ತಿದೆ ಅಲ್ಲ, ಯಾ ಸ್ವಲ್ಪ ಕನ್ಫ್ಯೂಷನ್ ಆಗಿತ್ತು ನನಗೆ. ಅದು ಯಾವುದಾದ್ರು ಭಾಷೆನ ಇದು ಮಾಡೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗೋಯಿತು. ಬಟ್ ಮೂವಿ ಓವರಾಲ್ ಮಾತ್ರ ತುಂಬಾ ಚೆನ್ನಾಗಿದೆ, ಹೋಗಿ ನೋಡಿ, ನೋಡಲೇಬೇಕಂತಹ ಒಂದು ಮೂವಿ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಫೈನಲಿ ನನ್ನ ಕೊರಿಯರ್ ಬಂತು. ನಾನು ಆರ್ಡರ್ ಮಾಡಿದ್ದು ಫೋನ್ ಆಯಿತಾ. ಅಮ್ಮದ ಹಳೆ ಫೋನ್ ಏನಿದೆಯಲ್ಲ ಅದು ಏಳೆಂಟು ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ, ತುಂಬಾ ಹ್ಯಾಂಗ್ ಆಗ್ತಾ ಇದೆ, ಹಾಗೆ ಕಾಲು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಲಾಸ್ಟ್ ಇಯರಿಂದ ತೊಗೋಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು, ಬಟ್ ತೊಗೊಳಕ್ಕಾಗಿಲ್ಲ. ಎನಿವೇ Deepavali ಹತ್ರ ಹತ್ರ ಬರ್ತಾ ಇದೆ, ಹಾಗೆ ಫೋನ್ ಆರ್ಡರ್ ಮಾಡಿಬಿಟ್ಟು ಅವರಿಗೆ ಒಂದು ಗಿಫ್ಟ್ ಥರ ಕೊಡೋಣ ಅಂತ ಅನ್ನಿಸ್ತು.
ചെക്ക് ചെയ്യണം.
ಅದಕ್ಕೆ ನಾನು ಫೋನ್ನ ಆರ್ಡರ್ ಮಾಡಿದ್ದು. ಈ ಫೋನ್ ಬಂದುಬಿಟ್ಟು Realme P four five G phone ಇದು. ಸೊ ಡಿಸೈನ್ ನೋಡ್ಬೋದು, ಬ್ಯಾಕಲ್ಲಿ ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಈ ಕವರಲ್ಲಿ ಏನಿದೆ ಅಂದರೆ ಚಾರ್ಜರು, ಕೇಬಲು ಹಾಗೆ ಬ್ಯಾಕ್ ಕವರ್ನ ಕೊಟ್ಟಿದ್ದಾರೆ ಇದ್ರ ಜೊತೆಗೇನೆ.
ചാർജർ, കേബിള്, പിന്നെ അതിൻ്റെ ബാക്കിൽ ഇടുന്നൊരു കവറാണ്.
ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಈ ಫೋನು.
ആ, thanks.
Thank you ಚಟ.
ഉം.
ಎಸ್, ಫೈನಲಿ ನಮ್ಮ ಸರ್ಪ್ರೈಸ್ ಗಿಫ್ಟ್ ಬಂತು.
കൊണ്ടുപോകല്ലേ.
ಅಯ್ಯೋ ದೇವ್ರೆ, ಅಲ್ಲಿಂದ ನೋಡ್ತಿದ್ದಾರೆ ಅನಿಸುತ್ತೆ, ಗೊತ್ತಿಲ್ಲ. ಬನ್ನಿ ಇದರಲ್ಲಿ ಹಾಕ್ಬಿಟ್ಕೋಣ.
Very I think so. ಇಂದ keep it in that, I tell you.
എന്താ?
Keep it in this. I just want to give mama like this. Don't want to show.
നേരത്തെ മനസ്സിലായി.
എങ്ങനെ മനസ്സിലായി?
അതെ, എന്നാലും ആമിളി എന്റെ ഫോൺ എടുത്തിട്ട് എന്റെ നമ്പർ എല്ലാം ഇങ്ങനെ നോക്കിയിട്ട് അന്ന്
ഉം, ഉം,
വാ.
അമ്മയ്ക്ക് മനസ്സിലാവും അതൊക്കെ.
ഉം, ഉം. എന്തെന്നാ? ഉം,
This is for mama, കേട്ടോ.
ഉം, ഉം,
അമ്മ ഓപ്പൺ ആക്ക്.
മറ്റേതല്ലേ, തിരിച്ചല്ലേ എടുക്കണം നമ്മ.
ഉം, ഉം,
ഹലോ.
ഉം.
അടുത്തോ, കയ്യിലെടുത്തോ.
പതുക്കെ.
കെയർഫുൾ.
ഉം. ആ ചാർജറും അതും ഇതൊക്കെ മാറ്റി വെച്ചേരാം.
ഇഷ്ടപ്പെട്ടോ?
കൊള്ളാം.
ഇങ്ങോട്ട്.
അതിനി സെറ്റിങ്സ് എല്ലാം ചെയ്യണം.
ആ, അവിടെ കാണിക്ക് ഇങ്ങനെ. ഓക്കെ ഗൈസ്, ಗೊತ್ತಿಲ್ಲ ಅನ್ಕೊಂಡೆ, ಬಟ್ ಕಳ್ಳಿ ಕಣ್ಣು ಹಿಡಿದ್ಬಿಟ್ರು. ಸೊ ಗೊತ್ತಿಲ್ದಂಗೆ ಇಲ್ಲಿ ಗೊತ್ತಾಗ್ಬಿಟ್ಟಿದೆ. ಸೊ ನೋಡೋಣ, ಓಪನ್ ಮಾಡಿಲ್ಲ, ಸೆಟ್ಟಿಂಗ್ಸ್ ಮಾಡಿಬಿಟ್ಟು ನಮ್ಗೆ ಹೇಳ್ತೇನೆ.
ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ದೆ ನಾನು ಫೋನ್ಗೋಸ್ಕರ. ನಾನು ಕಾಯ್ತಿದ್ದೆ ನೋಡಲೇಬಾರ್ದು, ಆ್ಯಕ್ಚುಲಿ ಅಮ್ಮಗೆ ಗೊತ್ತಾಗಬಾರ್ದು ಅಂತ ಯಾವ್ಯಾವ ರೀತಿ ಹೈಡ್ ಮಾಡಿ ಏನೇನೋ ಮಾಡಿದ್ವಿ. ಬಟ್ ಅವ್ರಿಗೆ ಗೊತ್ತಿಲ್ದಂಗೆ ನಾವು ಆರ್ಡ್ರ್ ಮಾಡಿದ್ದು. ಇದೊಂದು ಸರ್ಪ್ರೈಸ್ ಆಗಲಿ ಅಂತ ಹೇಳಿ ನಾವು ಇದು ಮಾಡ್ತಿದ್ದು. ನಾವು ಬೈ ಮಾಡಿದ್ದು ಬೇರೆ ಇಲ್ಲ, ರಿಯಲ್ಮಿ ಪಿ ಫೋರ್ ಅಂತ ಫೈವ್ ಜಿ ಫೋನ್ ಇದು. ಫಸ್ಟ್ ಟೈಮ್ ಫೈವ್ ಜಿ ನಮ್ಮ ಫ್ಯಾಮ್ಲಿಗೆ ಬರ್ತಿರೋದು. ಸೊ ಈ ಫೋನ್ನ ನಾವು ಬೈ ಮಾಡಿದ್ದು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಡಿಸೈನ್ಸ್ ಆಗಿ ಡಿಸೈನ್ ಆಗಿರ್ಬೋದು, ಆ ಕವರ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಒಳ್ಳೆ ಫೋನ್ ಅಂತಲೇ ಹೇಳ್ಬೋದು. ಈ ಫೋನಿಂದ ಎಲ್ಲ ಇದರಲ್ಲಿ ಕಾಪಿ ಮಾಡ್ತಾಯಿದ್ದೀವಿ. ಈ ಫೋನ್ ಆಲ್ಮೋಸ್ಟ್ ಅಂದರೆ ಒಂದು ಎನ್ ಏಳು ಎಂಟು ವರ್ಷ ಆಯಿತು ತಗೊಂಡು, ಪರವಾಗಿಲ್ಲ, ಚೆನ್ನಾಗಿ ಯೂಸ್ ಬಾಳಿಕೆ ಬಂದಿದೆ, ಕಾಪಿ ನಡೀತಾ ಇದೆ. ಸೊ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ಸಿಗೋಣ, ಅಲ್ಲಿವರೆಗೂ ಬಾಯ್.